ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನಸ್ಸನ್ನ ಮಿದುಳನ್ನ ಖಾಲಿ ಮಾಡ್ತಕ್ಕಂಥ ವಿಧಾನ ಯಾವುದಾದ್ರೂ ಇದೆಯಾ? ಮನಸ್ಸು ಮತ್ತು ಮಿದುಳಿನ ವಿಷಯಗಳನ್ನ ಖಾಲಿ ಮಾಡಾಕ್ಬೇಕು, ಯಾವ ವಿಷಯಗಳಿರ್ಬಾರ್ದು, ಅದನ್ನು ಸಂಪೂರ್ಣವಾಗಿ ಎಂಪ್ಟಿ ಬಾಕ್ಸ್, ಸಂಪೂರ್ಣವಾಗಿ ಖಾಲಿಯ ಕ್ಲೀನ್ ಆಗಿರ್ತಕ್ಕಂತಹ ಒಂದು ಇನ್ಸ್ಟ್ರುಮೆಂಟ್, ಒಂದು ಮಾಪಕ ಅಥವಾ ಒಂದು ವಸ್ತುವಾಗಿ ಮಾಡಬೇಕು. ಹೇಗೆ ಅದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋಸ್ ಅದು Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಮಾನಸಿಕ ಸಮಸ್ಯೆ ಇದೆ, ಗೊಂದಲಗಳಿದ್ದ ವಿಷಯಗಳಿದ್ದಾವೆ ಅವರು ಈ ವಿಡಿಯೋನ ಅವಶ್ಯವಾಗಿ ನೋಡಿ, ಅನ್ಯರಿಗೂ ಕೂಡ ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಧಾರ್ಮಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ದೇವರ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕ ದೇವರನ್ನು ನಂಬತಕ್ಕಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದೇ ರೀತಿಯಾದಂಥ ದೈವಿಕ ವಿಡಿಯೋಗಳು ಮತ್ತು ಮನುಷ್ಯನ ದೇಹಕ್ಕೆ ಸಂಬಂಧಪಟ್ಟಂತೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಗೋಚರ ಅಗೋಚರ ವಿಚಾರಧಾರೆಗಳು, ಆತ್ಮ ಪರಮಾತ್ಮ ಸೃಷ್ಟಿಯ ಕಾರ್ಯ ನಿಹಿತವಾಗಿ ಮತ್ತು ಬಹಿರ್ಮುಖ ಅಂತರ್ಮುಖವಾಗಿ ಇರ್ತಕ್ಕಂಥ ವಿಷಯಗಳು ಕೂಡ ನಿಮಗೆ ಹಲವು ವಿಡಿಯೋಗಳಲ್ಲಿ ಲಭ್ಯ ಆಗ್ತವೆ. ಈಗಲೂ ಕೂಡ ಮೂರುವರೆ ಸಾವಿರ ಮಿಗಿಲು ಮೂರುವರೆ ಸಾವಿರಕ್ಕೂ ಮಿಗಿಲ ವಿಡಿಯೋಗಳು ಲಭ್ಯ ಇದೆ, ವೀಕ್ಷಿಸಿ. ಹಾಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು ಅನುಕೂಲಕ್ಕೋಸ್ಕರ. ಮತ್ತು ಸಮಸ್ಯೆಗಳಿದ್ರೆ, ದೋಷಗಳಿದ್ರೆ ನಿವಾರಣೆಗೋಸ್ಕರ ಯಂತ್ರ ರಚನೆ ಮಾಡಿಸ್ಬೋದು. ಹೀಗೆ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಾಮಾಚಾರ ಸಮಸ್ಯೆಗಳಾಗಿದ್ರೆ, ಆತ್ಮದ ಸಮಸ್ಯೆಗಳಾಗಿದ್ರೆ, ತಾಂತ್ರಿಕ ಬಾಧೆಗಳಾಗಿದ್ರೆ, ದೇಹದಲ್ಲಿ ರೋಗ ರುಜಿನಿ, ಮನೆಯಲ್ಲಿ ಸಮಸ್ಯೆಗಳು, ಜಗಳ, ಕದನ, ವ್ಯಾಪಾರದಲ್ಲಿ ಲಾಸ್, ಮನಃಶಾಂತಿ ಇಲ್ಲ, ಈ ಥರದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಬಳಸಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆಗಳಿದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಜಾಬ್ ಮಾಡ್ತಕ್ಕಂಥವ್ರು ಕೂಡ ಚೇಂಬರ್ಗಳಲ್ಲಿ ಹಾಕೋಬೋದು. ಹಣ ಎಲ್ಲ ಬರ್ತಾ ಇರುತ್ತೆ, ಈ ಕಡೆ ಹೋಗ್ತಾ ಇರುತ್ತೆ, ಬರೋದು ಬರ್ತಾ ಇರುತ್ತೆ, ಈ ಕಡೆ ಹೋಗ್ತಾರೆ, ಅದಕ್ಕಿಂತ ಹೆಚ್ಚು ಖರ್ಚಿರುತ್ತೆ. ಇಂಥ ಸಮಸ್ಯೆಗಳಿದ್ರೆ ಆ ಥರದ ಸ ನೆಗೆಟಿವಿಟಿ ಸಮಸ್ಯೆ ಇದ್ದೇ ಇರುತ್ತೆ, ಇದನ್ನು ಹಾಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಸಮಸ್ಯೆಗಳೆಲ್ಲ ಬಗೆಹರಿತಾವೆ, ಜೊತೆಗೆ ಏನು ಕಾರಣ ಎಲ್ಲ ಗೊತ್ತಾಗುತ್ತೆ. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆಗೆ ಇರ್ತಕ್ಕಂಥವರು ದೇಹದಲ್ಲಿ ರೋಗ ರುಜಿನಗಳಾಗಿರುತ್ತೆ ಆತ್ಮದ ಕಾರಣದಿಂದ ದೇಹಕ್ಕೆ ನ್ಯಾಚುರಲ್ ಆಗಿ ಬಾಧೆ ಆದರೆ ಡಾಕ್ಟರ್ ಚಿಕಿತ್ಸೆ ಕೊಡ್ತಾರೆ, ಆತ್ಮಗಳಿಂದ ಬಾಧೆ ಆದರೆ ಡಾಕ್ಟರ್ ಚಿಕಿತ್ಸೆ ಕೊಡ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ಎರಡು ರೀತಿಯಾಗಿ ಔಷಧಿಯನ್ನು ಬಳಸಿ ದೇಹ ಆರೋಗ್ಯಪೂರ್ಣ ಸ್ವಸ್ಥ ಆಗುತ್ತೆ, ಮಿದುಳು ಆರೋಗ್ಯಪೂರ್ಣ ಸ್ವಸ್ಥ ಆಗುತ್ತೆ. ಈಗ ಹೇಳಿದಂಥ ನಮಗೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ನೀವು ಆರ್ಡರ್ ಮಾಡಿ ತರಿಸ್ಕೋಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ವೀಕ್ಷಿಸಿ. ಕಾನೂನು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೂಡ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ವಿಡಿಯೋದ ವಿಚಾರದಲ್ಲಿ ಮಿದುಳು ಮತ್ತು ಮನಸ್ಸನ್ನ ಖಾಲಿ ಮಾಡ್ತಕ್ಕಂಥದ್ದು ಹೇಗೆ? ಎಷ್ಟೋ ಜನರಿಗೆ ಇರ್ತಕ್ಕಂಥ ಮಾನಸಿಕ ಸಮಸ್ಯೆ ಎಂಬತಕ್ಕಂಥದ್ದು ಬಗ್ಗೆ ಇದೆ, ಮನಃಶಾಂತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ. ಗಮನಿಸಿ, ಸುದರ್ಶನ ಚಕ್ರವನ್ನು ಶ್ರೀಮನ್ನಾರಾಯಣ ಚಲಾವಣೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಅದು ನಿರಂತರ ತಿರುಗ್ತಾನೆ ಇರುತ್ತೆ. ಅದು ತಿರುಗಿ ತನ್ನ ಗುರಿ ಎಲ್ಲಿರುತ್ತೆ ಅಲ್ಲಿಗೆ ತಲುಪಿಯೇ ಬರುವುದು. ಹಾಗೆ ಮಿದುಳು ಕೂಡ ಅಷ್ಟೆ. ಮಿದುಳಿನ ಕ್ಷೇತ್ರ ಮಂಡಲದಲ್ಲಿ ವಿಷಯಗಳು ಹೆಚ್ಚಾದಾಗ ಒಂದು ರೀತಿಯಾಗಿ ಸುರಕ್ಷಣ ಚಕ್ರದಂತೆ, ಸುದರ್ಶನ ಚಕ್ರದಂತೆ ರಭಸವಾಗಿ ತಿರುಗ್ತಾ ಇರ್ತದೆ. ಪರಿಣಾಮಗಳ ಬಗ್ಗೆ ಚಿಂತೆ ಮಾಡೋದಿಲ್ಲ. ಆ ವಿಷಯಗಳೇನ್ ಬರ್ತಾ ಇರ್ತವೆ, ಕಲುಷಿತ ಆಗಿರ್ಬಿಡ್ತವೆ. Red colour, blue colour, green colour, ಆ ಕಲರ್, ಈ ಕಲರ್, ಎಲ್ಲ ಕಲರ್ದು ತಗೋಬಿಟ್ಟು ನೀವು ನೀರೊಳಗಡೆ ಮಿಕ್ಸ್ ಮಾಡಿಬಿಟ್ರೆ ಅದನ್ನ ಯಾವ ಕಲರ್ ಅಂತೀರಾ? ಕಲರ್ಲೆಸ್ ಆಗ್ಬಿಡುತ್ತೆ, ಕಲರ್ಲೆಸ್ ಕಲರ್. ಹಾಗೆ ಮಿದುಳಿನಲ್ಲೂ ಕೂಡ ಅಷ್ಟೇ, ಗರ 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 ವಿಷಯಗಳು ತಿರುಗ್ತಾವೆ ತಿರುಗ್ತಾವೆ. ಯಾಕೆ ತಿರುಗ್ತಾವೆ? ಯಾವಾಗ ಜೀವ ಮನುಷ್ಯ ಜೀವದ ಮನುಷ್ಯ ಜೀವನದ ನಿಜ ಸ್ಥಿತಿಯನ್ನ ಅರಿಯದೆ, ತನ್ನ ಬಗ್ಗೆ ಒಲವಿಲ್ಲದೆ, ತನ್ನ ಬಗ್ಗೆ ಪ್ರೇಮವಿಲ್ಲದೆ, ತನ್ನ ಬಗ್ಗೆ ಗಮನವಿಲ್ಲದೆ ಅನ್ಯ ದೇಹಗಳತ್ತ, ಅನ್ಯ ಪ್ರಾಣಿ ಪಕ್ಷಿ ಪ್ರಕೃತಿಯತ್ತ, ಅನ್ಯ ಕಾರ್ಯಗಳತ್ತ ಗಮನ ಕೊಡುವಾಗ, ಗಮನಿಸಿ, ಯಾವ ಜೀವ ತನ್ನ ಬಗ್ಗೆ, ತನ್ನ ಆರೋಗ್ಯದ ಬಗ್ಗೆ, ತನ್ನ ಮಾನಸಿಕ ಸ್ವಾಸ್ಥ್ಯದ ಬಗ್ಗೆ, ತನ್ನ ಜೀವನದ ಬಗ್ಗೆ ತನಗಿರುವ ಇಪ್ಪತ್ನಾಲ್ಕು ಗಂಟೆ ಸಮಯವನ್ನ ವಿನಿಯೋಗಿಸದೆ, ಯಾವಾಗ ಜೀವ ಅನ್ಯರ ಬಗ್ಗೆ ಆಲೋಚನೆ, ಪ್ರಕೃತಿಯ ಬಗ್ಗೆ ವಿಚಾರಧಾರೆಗಳು, ಕಾರ್ಯಾವಳಿಗಳು, ಘಟನೆಗಳ ಬಗ್ಗೆ ಸಂಬಂಧಪಟ್ಟಂತೆ ಆಲೋಚನೆ ಮಾಡುತ್ತೋ ಅಂತಹ ಸಂದರ್ಭದಲ್ಲಿ ನಾನೇ ಹೇಳ್ತಾ ಇರ್ತೇನೆ, ಬೇರೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಕಾರಣ ಶರೀರದ ವ್ಯಾಪ್ತಿ ತುಂಬಾ ದೂರದಲ್ಲಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ. ಆಕಾಶ ತತ್ವ, ಅದರಲ್ಲಿ ವಿಷಯಗಳು ಸಂಗ್ರಹ ಆಗಿದ್ದ, ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಾರಣ ಶರೀರದಿಂದ ಕನೆಕ್ಟಿವಿಟಿ ಇದ್ದೆ. ಮನುಷ್ಯ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಅವು ಆಲೋಚನೆ ಮಾಡ್ತಾ ಅವಕ್ಕೂ ಕಾರಣ ಶರೀರ ಇದೆ. ಹಾಗಾಗಿ ಪ್ರತಿಯೊಬ್ಬರ ವಿಷಯಧಾರೆಗಳು, ವಿಚಾರಧಾರೆಗಳು ಒಂದು ಬಲೂನ್ ಅಂತೆ ಏನು ಈ ಭೂಮಂಡಲ ಇದೆ ಅಲ್ವಾ, ಅಲ್ಲಿ ಸಂಗ್ರಹ ಆಗಿದೆ ಆಕಾಶ ತತ್ವದಲ್ಲಿ. ಹಾಗಾಗಿ ಯಾವ ಜೀವ ಯಾವ ವಿಚಾರಗಳತ್ತ ತನ್ನನ್ನ ಸಾಗಿಸಿಕೊಂಡು ಹೋಗುತ್ತೆ. ಹಾಗಾಗಿ ನೀವು ಇನ್ನೊಂದು ಅಂಶ ಗಮನಿಸಿ, ಬೆಳಗಿನ ಸಮಯದಲ್ಲಿ ಆರು ಗಂಟೆ ಏಳು ಗಂಟೆ ಸಮಯದಲ್ಲಿ ಸೂರ್ಯದೇವ ಸೂರ್ಯೋದಯ ಆದಂತ ಸಂದರ್ಭದಲ್ಲಿ ನೀವು ನೆಲದಲ್ಲಿ ನಿಂತಾಗ ಅಥವಾ ಮನೆ ಹತ್ರ ನಿಂತಾಗ ನಿಮ್ಮ ಸುಳಿವು, ನೆರಳು ಅಂತ ಕರಿತೇವೆ ಅದಕ್ಕೆ, ಅದು ನಿಮ್ಗಿಂತ ಉದ್ದ ಆಗಿರುತ್ತೆ. ಯಾವ ಸಮಯದಲ್ಲಿ? ಆರು ಗಂಟೆ, ಆರೂವರೆ ಬೆಳಗ್ಗೆ, ಏಳು ಗಂಟೆ ಈ ಸಂದರ್ಭದಲ್ಲಿ ನಿಮ್ಗಿಂತ ಉದ್ದ ಆಗಿರುತ್ತೆ. ನೀವಿರೋದು ನೋಡಿದ್ರೆ ಐದರಿಂದ ಆರು ಅಡಿ ಇರ್ಬೋದಾ, ಆರು ಅಡಿ ಆರೂವರೆ ಅಡಿ ಇರ್ಬೋದಾ? ಅದ್ ನೋಡಿದ್ರೆ ಹನ್ನೆರಡು ಅಡಿ ಇರುತ್ತೆ. ಅದ್ ಎಲ್ಲಿಂದ ಬಂತು?
ಅದು ತಪ್ಪಲ್ವ? ಪ್ರಕೃತಿ ತಪ್ಪಲ್ವಾ? ನೀವಿರೋದು ಆರೂವರೆ ಅಡಿ, ಅದು ಹನ್ನೆರಡು ಅಡಿ ಬಂದ್ಬಿಟ್ಟೈತೆ, ಇಲ್ಲ ಏಳೆಂಟು ಬಂದಿತ್ತೆ, ಒಂಬತ್ತು ಅಡಿ ಬಂದಿತ್ತೆ. ಆರು ಗಂಟೆ ಸಮಯ, ಆರೂವರೆ ಏಳು ಗಂಟೆ ಸಮಯದಲ್ಲಿ ನಿಂತ್ಕೊಳ್ಳಿ. ಇವಾಗ ಯಾವಾಗ ಸೂರ್ಯೋದಯ ಹೆಚ್ಚೆಚ್ಚಾಗುತ್ತೆ ಆಗ ನಿಮ್ಮ ನೆರಳು ಕೂಡ ಕಡಿಮೆ ಕಡಿಮೆ ಆಗಿ ಬರುತ್ತೆ. ಅದೇ ಎರಡು ಗಂಟೆಯಲ್ಲಿ ನಿಂತ್ಕೊಂಡ್ರೆ ಕಾಣಿಸೋದೇ ಇಲ್ಲ, ನತ್ತಿ ಮೇಲೆ ಬಂದಿರುತ್ತೆ ಸೂರ್ಯದೇವ. ಆದ್ರೆ ಬೆಳಗ್ಗೆ ಸಮಯದಲ್ಲಿ ನೋಡಿದ್ರೆ ನಿಮ್ಮ ದೇಹದಲ್ಲಿಲ್ಲದು ಸುಳುವು ಎಲ್ಲಿಂದ ಬಂತು? ಹಾಗೆ ನಿಮಗ್ ಗೊತ್ತಾಗದೇ ಇದ್ರೆ ಕಾರಣ ಶರೀರ ಇಲ್ಲ ಅಂತ ಅಲ್ಲ, ಅದು ಸೂಕ್ಷ್ಮ ಶರೀರದ ಛಾಯೆ. ಅದಕ್ಕೆ ಆಭಾಮಂಡಲ ಅಂತ ಕರೀತೇವೆ. ನಿಮ್ಗಿಂತ ಜಾಸ್ತಿ ವ್ಯಾಪ್ತಿ ಇರೋದು ಸೂರ್ಯದೇವನ ಕಣ್ಣಿಗೆ ಕಾಣುತ್ತೆ. ಸೂರ್ಯದೇವನ ಕಣ್ಣಿಗೆ ಏನ್ ಕಾಣುತ್ತೆ ಅದು ನಿಮ್ಗೆ ರಿಫ್ಲೆಕ್ಟ್ ಆಗಿ ಹಿಂದ್ಗಡೆ ನೆರಳು ಅಂತ ಕಾಣುತ್ತೆ. ನಿಮ್ಮ ನೆರಳೋದು ಏನು ಛಾಯೆ ಅಂತ ಕರಿತೇವೆ ನಾವು ಅದಕ್ಕೆ. ಅದು ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರದ ನಕಲು ಪ್ರತಿ ಅದು. ಹಾಗಾಗಿ ಕಾರಣ ಶರೀರ ಕೂಡ ಇರುತ್ತೆ, ಅದ್ರ ವ್ಯಾಪ್ತಿ ದೊಡ್ಡದು. ಹಾಗಾಗಿ ಅದೆಲ್ಲ ಪೂರ್ಣ ಪ್ರಪಂಚಾದ್ಯಂತ ಎಲ್ಲರ ಕಾರಣ ಶರೀರನೂ ಕೂಡ ಇನ್ಕ್ಲೂಡ್ ಆಗ್ಬಿಡುತ್ತೆ, ಸೇರ್ಪಡೆ ಆಗಿರ್ತಾರೆ. ಮನುಷ್ಯ ಎಷ್ಟಿರ್ತಾರೆ ಅಷ್ಟೆಲ್ಲ ಯಾವುದೇ ಭೂಮಿನಲ್ಲಿ ಯಾವುದೇ ಜಾಗದಲ್ಲಿ ಇರ್ತಕ್ಕಂಥವ್ರ ಎಲ್ಲರ ಕಾರಣ ಶರೀರ ಕೂಡ ಮಿಕ್ಸ್ ಆಗಿತ್ತು, ಒಂದು ಸಮಗ್ರವಾಗೆಲ್ಲ ಇತ್ತು. ಅದರಿಂದಾಗಿ ಯಾರು ಯಾವ ವಿಚಾರಗಳನ್ನ ಆಲೋಚನೆ ಮಾಡ್ತಾರೆ, ಅದರಿಂದಾಗಿ ಅದನ್ನ ಪಿಕ್ ಮಾಡ್ಕೊಳ್ಳೋಕೇನು ಕಷ್ಟ ಆಗೋದಿಲ್ಲ, ತಗೊಳಕ್ಕೆ ವಿಷಯಗಳನ್ನ ತಗೊಳಕ್ಕೇನು ಕಷ್ಟ ಆಗೋದಿಲ್ಲ. ನಿಮ್ಮ ಕಾರಣ ಶರೀರ, ಬೇರೆಯವ್ರ ಕಾರಣ ಶರೀರ, ಬೇರೆಯವ್ರ ಅದರಲ್ಲೆಲ್ಲ ವಿಷಯಗಳಿರ್ತಾವೆ, ಸಂಕಲ್ಪಗಳಿರ್ತಾವೆ. ಹಾಗಾಗಿ ಅವುಗಳನ್ನು ತಗೊಳ್ಳೋದಕ್ಕೆ ಕಷ್ಟ ಆಗೋದಿಲ್ಲ. ಅದರಿಂದಾಗಿ ನೋಡಿ, ಯಾವುದೇ ಮಕ್ಕಳು ವಿಜ್ಞಾನ ಓದ್ತೀನಿ ಅಂದ್ರೆ ಅದರಲ್ಲೇ ಪರಿಣಿತಿ ಪಡಿತಾರೆ. ಇನ್ನೊಬ್ರು ಚಿಕ್ಕದ್ರಲ್ಲಿ ಏನು ಮ್ಯಾಥಮೆಟಿಕ್ಸ್ ಓದಿರೋದಿಲ್ಲ, ಮ್ಯಾಥಮೆಟಿಕ್ಸ್ ಓದಕ್ಕೆ ಹೋಗ್ತಾರೆ, ಅದರಲ್ಲೇ ಪರಿಣಿತಿ ಪಡಿತಾರೆ. ಒಬ್ರು ಇಂಜಿನಿಯರ್ ಆಗ್ತಾರೆ, ಒಬ್ರು ಡಾಕ್ಟರ್ ಆಗ್ತಾರೆ, ಸೈಂಟಿಸ್ಟ್ ಆಗ್ತಾರೆ, ಕವಿಗಳಾಗ್ತಾರೆ, ಕ್ರೀಡಾಪಟುಗಳಾಗ್ತಾರೆ. ಹೇಗಾಗುತ್ತದೆಲ್ಲ? ಈ ಕಾರಣ ಶರೀರದಲ್ಲಿ ವಿಷಯಗಳೇನಿರುತ್ತೆ ಅದನ್ನ ಅವ್ರ ಕಡೆ ಅವರು ಆ ಕಡೆ ಹೋದಾಗ ಹೋದಾಗ ವಿಷಯಗಳು ಅವ್ರಿಗೆ ಸೇರಿ ಸೇರಿ ಆಸಕ್ತಿ ಹೆಚ್ಚಾಗಿ ಅಂತ ಕಾರ್ಯಗಳಲ್ಲಿ ಹೆಚ್ಚು ತ್ವರಿತವಾಗಿ ಕಾರ್ಯವನ್ನು ಮಾಡಿದ್ರೆ ಅದರಲ್ಲಿ ಯಶಸ್ಸು ಪ್ರಾಪ್ತಿಯಾಗತ್ತೆ. ಇದರ ಅರ್ಥ ಏನು? ಈಗ ಮಿದುಳಿಗೆ ನೀವು ಯಾವ್ಯಾವುದೋ ವಿಷಯಗಳು ನಿಮಗೆ ಸಂಬಂಧಪಟ್ಟಿರೋದಿಲ್ಲ ಅಂತ ವಿಷಯಗಳನ್ನ ಸ್ವೀಕಾರ ಮಾಡಿ ಸ್ವೀಕಾರ ಮಾಡಿ ಏನ್ ಮಾಡ್ತೀರಿ, ಮಿದುಳನ್ನ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತೀರಿ. ಈ ವಿಷಯಗಳನ್ನ ಬಿಡಬೇಕು ಮೊದಲನೇದಾಗಿ. ನಿಮ್ಮ ಮಿದುಳು ಚೆನ್ನಾಗಿ ಖಾಲಿ ಆಗ್ಬೇಕಂದ್ರೆ ನಿಮ್ಮ ದೇಹದ ಬಗ್ಗೆ, ನಿಮ್ಮ ಬುದ್ಧಿಯ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಮಾತ್ರ ಗಮನ ಕೊಡಬೇಕು. ಆಗ ನಿಮ್ಮ ಕಾರಣ ಶರೀರದ ಸಕಾರಾತ್ಮಕ ವಿಚಾರಧಾರೆಗಳು ನಿಮ್ಮಲ್ಲಿ ಸೇರಿ ನಿಮ್ಮನ್ನು ಶಾಂತವಾಗಿಡುತ್ತೆ. ಯಾವಾಗ ನೀವು ನಿಮ್ಮ ಬಗ್ಗೆ ಬಿಟ್ಟು ಪರರ ಬಗ್ಗೆ ಚಿಂತೆ, ಪರರ ಘಟನೆಗಳಿಗೆ ಆಲೋಚನೆ, ಪರರ ಘಟನೆಗಳಿಗೆ ಮಾತು, ಪ್ರಕೃತಿಯಲ್ಲಿ ನಡೆಯುವ ಘಟನೆ ಅವ್ರವ್ರ ಕರ್ಮ ಅವ್ರವ್ರ ಕರ್ಮದ್ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಏನು ಆಲೋಚನೆ ಮಾಡೋದು? ಆಲೋಚನೆ ಮಾಡಿ ನಿಮ್ಗೆ ಇಪ್ಪತ್ಮೂರು ಗಂಟೆ ಕೊಡಿ, ಇನ್ನೊಂದು ಗಂಟೆ ಲೋಕದಲ್ಲಿ ಏನ್ ನಡೀತಾ ಇದೆ, ಜೀವಿಗಳೇನ್ ಕಾರ್ಯ ಮಾಡ್ತಾ ಇದ್ದಾವೆ, ಆ ಕಾರ್ಯಗಳು ಸರಿ ಇದೆಯೋ, ಆ ಕಾರ್ಯಗಳು ಸರಿ ಇಲ್ಲವೋ, ಇದರಲ್ಲಿ ಯಾವ ರೀತಿಯಾದಂಥ ಪ್ರಕೃತಿಯಲ್ಲಿ ಬದಲಾಗ್ತಾ ಇದೆ, ಮನುಷ್ಯ ಜೀವನದಲ್ಲಿ ಬದಲಾಗ್ತಾ ಇದೆ, ಮತ್ತು ಈ ಜೀವ ಜಗತ್ತಿನಲ್ಲಿ ಏನ್ ಪರಿವರ್ತನೆ ಆಗ್ತಾ ಇದೆ, ಇದನ್ನು ತಿಳಿಬೇಕು. ತಿಳಿದೇ ಇರಬಾರ್ದು. ಬದಲಿಗೆ ಅದೇ ವಿಷಯಗಳಲ್ಲಿ ಇಪ್ಪತ್ಮೂರು ಗಂಟೆ ಕೊಟ್ಬಿಟ್ಟು ತನಗೊಂದು ಗಂಟೆ ಕೊಟ್ಬಿಟ್ರೆ ಹೇಗಾಗತ್ತೆ? ಆಗ ಮೈಂಡು ಎಲ್ಲ ವಿಷಯಗಳಿಂದ ಸಂಗ್ರಹ ಆಗ್ಬಿಡುತ್ತೆ. ಅದನ್ನೇ ಮನೆಗೆ ಬಂದ್ರು ಮಾತಾಡೋದು, ಹೊರಗಡೆ ಹೋದ್ರು ಮಾತಾಡೋದು, ಕೆಲಸ ಮಾಡಿದ್ರು ಮಾತಾಡೋದು, ಅದೇ ಆಲೋಚನೆ ಮಾಡೋದು, ಅದನ್ನೇ ಫೋನಲ್ಲಿ ಹೋಗಿ ಬಂದು ನೋಡೋದು, ಅದನ್ನೇ ಟಿ ವಿಲಿ ನೋಡೋದು, ಅಥವಾ ಅದನ್ನೇ ನಾಲ್ಕು ಜನ ಫ್ರೆಂಡ್ಸ್ ಕೂತ್ಕೊಂಡ್ರು, ಪರಿಚಯದವ್ರು ಕೂತ್ಕೊಂಡ್ರು ಮಾತಾಡೋದು, ಮನೆಯವ್ರು ಕೂತ್ಕೊಂಡ್ರು ಮಾತಾಡೋದು. ಇದೇನಾಗುತ್ತೆ? ಮಿದುಳು ಖಾಲಿ ಆಗ್ಲಿಕ್ಕೆ ಬಿಡೋದಿಲ್ಲ. ಮಿದುಳಲ್ಲಿ ವಿಷಯಗಳು ಸಂಗ್ರಹ ಆಗ್ಬಿಡ್ತಾವೆ. ಆಗೇನಾಗುತ್ತೆ, ನಿಮ್ಗೆ ಮಿದುಳು ಬಾಧೆಗಳು ಬರ್ತಾವೆ, ತಲೆನೋವು ಬರುತ್ತೆ, ರೋಗಗಳು ಬರ್ತವೆ, ನೆಗೆಟಿವಿಟಿ ಆತ್ಮಗಳು ಆ ನಿಮ್ಮನ್ನ ಹ್ಯಾಕ್ ಮಾಡ್ಕೋತವೆ, ಆಕರ್ಷಿತವಾಗ್ತವೆ. ಯಾಕೆಂದ್ರೆ ದೂಷಿತ ವಿಷಯಗಳೆಲ್ಲ ಹೊಡೆದಾಡೋದು, ಜಗಳಾಡೋದು, ಬರೀ ಇಂತಹ ಮೋಸ ಮಾಡೋದು, ತೊಂದರೆ ಕೊಡೋದು, ಅವ್ರು ಹಂಗ್ ಮಾಡಿದ್ರಂತ ಹಿಂಗ್ ಮಾಡ್ ಇದನ್ನೇ ನೀವು ಮಾತಾಡ್ತಾ ಇದ್ರೆ ಏನಾಗುತ್ತೆ, ಯಾವ ನೆಗೆಟಿವಿಟಿ ಆತ್ಮಗಳ ಗುಣಲಕ್ಷಣಗಳಿರುತ್ತೆ ಅವೇ ಆಕರ್ಷಿತವಾಗ್ತವೆ. ಅವು ಬಂದ್ಮೇಲೆ ಇನ್ನೇನು ಕೇಳಲೇಬೇಡಿ, ಅವು ಮೊದಲೇ ಹಾಳಾಗಿರುತ್ತೆ, ಇನ್ನು ಬಂದ್ಮೇಲೆ ಇನ್ ಇದ್ದವ್ರನ್ನೂ ಹಾಳು ಮಾಡ್ತಾ. ಹಾಗಾಗಿ ಮಿದುಳಿನಲ್ಲಿ ಶಾಂತಿ ಇರೋದೇ ಇಲ್ಲ, ಮಿದುಳಿನಲ್ಲಿ ಸಕಾರಾತ್ಮಕತೆ ಇರೋದೇ ಇಲ್ಲ. ಅದರಿಂದಾಗಿ ಪರರ ವಿಷಯಗಳು ಎಷ್ಟು ಲೋಕದಲ್ಲಿ ನಾವು ಬದುಕ್ತೇವೆ ಅಷ್ಟು ತಿಳಿಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ತಿಳಿಲಿಕ್ಕೆ ಸಮಯವನ್ನು ವಿನಿಯೋಗಿಸ್ಬೇಕು. ಬೇರೆ ಎಲ್ಲಾ ಸಮಯದಲ್ಲೂ ತನ್ನ ದೇಹದ ಆರೋಗ್ಯ ಸ್ಥಿತಿ, ಮನಸ್ಸಿನ ಆರೋಗ್ಯ ಸ್ಥಿತಿ, ಜೀವನದ ಆರೋಗ್ಯ ಸ್ಥಿತಿ ಮತ್ತು ತನ್ನಗಿರ್ತಕ್ಕಂಥ ಕರ್ತವ್ಯಗಳ ಬಗ್ಗೆ ಗಮನವನ್ನು ಕೊಟ್ರೆ ಮಿದುಳು ಶಾಂತವಾಗುತ್ತೆ, ಪೂರ್ಣ ಬೇಡದ ವಿಷಯಗಳಿಂದ ಖಾಲಿಯಾಗತ್ತೆ. ಕೇವಲ ಯೋಗ್ಯ, ಸಕಾರಾತ್ಮಕ, ಕರ್ತವ್ಯನಿಷ್ಠ ವಿಚಾರಗಳು ಆ ಮಿದುಳಿನಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಈ ರೀತಿಯಾಗಿ ನಿಮ್ಮ ಮಿದುಳನ್ನು ಪೂರ್ಣವಾಗಿ ಖಾಲಿ ಮಾಡ್ಬೋದು. ಯಾವುದು ಬೇಡದ ವಿಷಯಗಳು ರೋಗವನ್ನು ಉಂಟು ಮಾಡ್ತಾ, ಮಾನಸಿಕ ಸಮಸ್ಯೆ ಉಂಟು ಮಾಡ್ತಾ, ಮನಸ್ಸಿನಲ್ಲಿ ಕದನ ಕಲಾಪಗಳನ್ನ ಉಂಟು ಮಾಡ್ತಾ, ಭ್ರಮೆಯನ್ನು ಉಂಟು ಮಾಡ್ತಾ, ಬುದ್ಧಿ ಭ್ರಮಣೆಯನ್ನು ಉಂಟು ಮಾಡ್ತಾ, ಹಾನಿಕಾರಕ ಘಟನೆಗಳನ್ನ ನಡೆಸ್ತಾ ಅಂತ ಎಲ್ಲ ವಿಷಯಗಳಿಂದ ನೀವು ದೂರ ಇರ್ಬೋದು. ನಿಮ್ಮ ಮಿದುಳಿನಲ್ಲಿ ಸಕಾರಾತ್ಮಕ ಮತ್ತು ದೈವಿಕ ಆಚರಣೆಗಳನ್ನ, ಭಕ್ತಿ ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಪಾಲಿಸಿದ್ರೆ ನಿಮ್ಮ ಮಿದುಳನ್ನ ಸಂಪೂರ್ಣವಾಗಿ ಕ್ಲೀನ್ ಅಂಡ್ ಫೈನ್ ಫಿಟ್ ಕೂಡ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.